ತುಂಬ ಖುಷಿ ಆಗುತ್ತೆ. ನಾರ್ಮಲಿ ಹೇಳೋದು, ಎಲ್ಲರೂ ಆಡಿಯನ್ಸ್ ಎಲ್ಲ ಬಂದವರೆಲ್ಲ ತುಂಬ ಖುಷಿ ಪಟ್ಟರು. ಒಂದು ಸೆಕೆಂಡು ಯಾರೂ ಬೇಜಾರಾಗ್ದಿರ ಇಡೀ ಸಿನಿಮಾ ನಕ್ಕಿ ಅತ್ತು ಕೆಲವೊಂದು ಸೆಂಟಿಮೆಂಟ್ ಇದು ಅಂದ್ಕೊಂಡು ಪ್ರತಿ ಸಿನಿಮಾದಲ್ಲಿ ಏನು ಅನ್ಕೋತಾರೆ ಅಂದರೆ ನಾನು ಕಲ್ತಿರೋದ್ರಲ್ಲಿ ಕೆಲವೊಂದು ಪಾತ್ರಗಳು, ಈ ಪಾತ್ರಗಳನ್ನ ಆಗ್ಬೋದಿತ್ತಲ್ವಾ, ಕೃಷ್ಣಪ್ಪನ ಪಾತ್ರ ಅಥವಾ ರಂಗಣ್ಣ ರಘು ಪಾತ್ರ ಅಂದರೆ ಆ ಹಳ್ಳಿನಲ್ಲಿ ಕೆಲವೊಂದು ಪಾತ್ರಗಳಿದೆಯಲ್ಲ, ಅವೆಲ್ಲ ನಾವು ನೋಡ್ಕೊಂಬಂದಿರೋದು. ಅದು ಸೇಮ್ ಒಂದು ನೇಟಿವಿಟಿನ ನ್ಯಾಚುರಲ್ ಆಗಿ ತೋರಿಸಿರೋದು ನವೀನ್ ಸರ್. ನಾನು ರಿಲ್ಯಾಕ್ಸ್ ಸತ್ಯ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ ಅವ್ರ ಜೊತೆ. ಅದಾಗಿ ಇವರು ಅಗಿರೋ ಸಿನಿಮಾ, ಬಟ್ ಮೂರನೇ ಕೃಷ್ಣಪ್ಪ ಕೊಟ್ಟಿದ್ದೀರಾ. ಬಟ್ ನೆಕ್ಸ್ಟ್ ಸಿನಿಮಾದಲ್ಲೂ ನಂಗೆ ಆ್ಯಕ್ಟಿಂಗ್ ಚಾನ್ಸ್ ಕೊಡಿ. ಬಟ್ ತುಂಬ ಚೆನ್ನಾಗಿದೆ.
Thank you.
Director ಇರ್ಬೋದು, ಆಮೇಲೆ ಮ್ಯೂಸಿಕ್ಕು ಪ್ರತಿಯೊಂದೂ. ಬಟ್ ಸುಮಾರು ಜನ ಹೇಳ್ತೀವಿ ನಾವು ಇವಾಗ ಈ ತಮಿಳು ಮಲಯಾಳಮಲ್ಲಿ ಒಂದು ಒರಿಜಿನಲ್ ಕಂಟೆಂಟ್ ಬರುತ್ತೆ, ನ್ಯಾಚುರಲ್ ಆಗಿ ಸಿನಿಮಾ ತೆಗಿತಾರೆ, ಆಮೇಲೆ ಸೂಪರ್ ಆಗಿರುತ್ತೆ. ಇವಾಗ ನಾವು ಕನ್ನಡದವರು ಹೋಗಿ ನೋಡ್ತೀವಿ, ಪ್ರತಿಯೊಬ್ಬರು ನೋಡ್ತಾರೆ. ಬಟ್ ಕನ್ನಡದಲ್ಲೇ ಈ ಥರದ್ದು ಸಿನಿಮಾ, ಈ ಥರ ಕ್ರಿಯೇಟಿವಿಟಿನಲ್ಲಿ ಲೈಕ್ ಆ ಭಾಷೆನ ಇಟ್ಕೊಂಡು, ಆ ಸೊಗಡನ್ನ ಇಟ್ಕೊಂಡು ಈ ಥರ ಸಿನಿಮಾ ತೆಗೆದಾಗ ಖಂಡಿತವಾಗ್ಲೂ ಕನ್ನಡದ ಜನತೆ ಬಂದು ಈ ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಬೇಸಿಕಲಿ. ಯಾಕಂದ್ರೆ ಇವತ್ತು ಫಸ್ಟ್ ಶೋ ನೋಡಿದವಾಗ ಅವ್ರ ಪ್ರತಿಕ್ರಿಯೆ ಇತ್ತಲ್ವ, ಅದು ಪ್ರತಿಯೊಬ್ಬರದ್ದು ಡೈಲಾಗ್ ಹೇಳ್ತಾರೆ, ಅದು ಎಂಜಾಯ್ ಮಾಡ್ತಾರಲ್ವ. ಬಟ್ ನನಗೆ ಫಸ್ಟ್ ಆಫ್ ಆಲ್ ನನಗೆ ನರ್ವಸ್ ಇತ್ತು. ಅಂದರೆ ನನ್ನ ಕ್ಯಾರೆಕ್ಟರ್ ಲೋಕಿ ಅನ್ನೋ ಪಾತ್ರ ಫಸ್ಟ್ ಟೈಮ್ ಅಂದರೆ ಬೇರೆ ಥರದ ಕ್ಯಾರೆಕ್ಟರ್ ಮಾಡಿದಾಗ. ಬಟ್ ನಿನ್ನೆ ಸುಮಾರು ಜನ ಪ್ರೆಸ್ ಅವರೆಲ್ಲ ಸಿನಿಮಾ ನೋಡ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರ ಮಂಜು, ತುಂಬ ಚೆನ್ನಾಗಿದೆ ಸಿನಿಮಾ ಅಂದಾಗ ಆ ಕಾನ್ಫಿಡೆಂಟ್ ಮೇಲೇ ಇವತ್ತು ಇಲ್ಲಿ ಬಂದು ಸಿನಿಮಾ ನೋಡಿದ್ವಿ. ಅಂದರೆ ನನ್ನ ಕ್ಯಾರೆಕ್ಟರ್ ಹೇಗಿರುತ್ತೆ ಏನು ಅಂತ.
ಅಣ್ಣ, ಇತ್ತೀಚಿನ ದಿನಗಳಲ್ಲಿ ಉಗ್ರಂ ಮಂಜು ಅವರು ಬಹಳ ಬ್ಯುಸಿ ಆಗಿದ್ದಾರೆ ಅಂತ.
ಅಂದರೆ ಅವ್ರಿಗೆ ಒಂದು
ಯಾವ್ದ್ರಲ್ಲಿ?
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ಅಲ್ಲ ಹೇಳಿತ್ತು.
ಬೇಸಿಕಲಿ ಒಂದು ಇಂಟರ್ವ್ಯೂ ಕೇಳಿದ್ವಲ್ಲ, ಆ ಇಂಟರ್ವ್ಯೂ ನನಗೆ ಡೇಟ್ ಕೊಡೋಕೆ ಆಗಲಿಲ್ಲ, ಅದಕ್ಕೆ ಬಿಸಿ. ಬಟ್ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ.
ಅಣ್ಣ, ಮ್ಯಾಕ್ಸ್ ಅಪ್ಡೇಟ್ ಏನಾರ ಹೇಳ್ಬೋದಾ?
ಸಿನಿಮಾ ಮುಗ್ದಿದೆ ಶೂಟಿಂಗು, ಇನ್ನು ಮಿಕ್ಕಿದೆಲ್ಲ ಡೈರೆಕ್ಟರ್ ಹೇಳ್ತಾರೆ, ಪ್ರೊಡಕ್ಷನ್
ಇವಾಗ ಮ್ಯಾಕ್ಸ್ಗಿಂತ ಮ್ಯಾಕ್ಸಿಮಮ್ ಮೂರನೇ ಕೃಷ್ಣಪ್ಪ.
ಮೂರನೇ ಕೃಷ್ಣ.
ದಯವಿಟ್ಟು ಮ್ಯಾಕ್ಸಿಮಮ್ ಮೂರನೇ ಕೃಷ್ಣಪ್ಪ.
Thank you so much. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ಎಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ಒಂದ್ಸಲ ಯಾರಾದ್ರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ 10 ಜನಕ್ಕೆ ಸಿನಿಮಾ ಹೋಗಿ ನೋಡು ಅಂತ ಹೇಳೋದಂತೂ ಗ್ಯಾರಂಟಿ.